ನಾವು ಒಂದು ಸಾಮಾನ್ಯ ಬಡ ಕುಟುಂಬದ ರೈತ. ಇವತ್ತು ಯರಕೋಟೆಯಿಂದ ಏನು ಮೂರು ವಿಚಾರಗಳನ್ನು ತಗೊಂಡು, ಮೂರು ಉದ್ದೇಶಕ್ಕಾಗಿ ಮೂರು ವಿಚಾರಗಳನ್ನು ತಗೊಂಡೋಗಿ ನಾವು ಹೋದ್ವಿ. ಒಂದು ದೇಶದ ಪ್ರತಿಯೊಂದು ಗ್ರಾಮವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಆಗಿ ಮಹಾತ್ಮ ಗಾಂಧೀಜಿಯವರ ಕಂಡಂಥ ಒಂದು ಕನಸು ಗ್ರಾಮ ಸ್ವರಾಜ್ಯ ಆಗಬೇಕು. ಮತ್ತು ಈಗಾಗಲೇ ನಾವು 2014ರಿಂದ 25ರವರೆಗೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಹಲವಾರು ರೀತಿಯಾದಂಥ ಮನವಿ ಪತ್ರಗಳು ಕೊಟ್ವಿ. ಅದು ಯಾವುದೇ ರೀತಿಯಾದಂಥ ಪ್ರಯೋಜನ ಆಗಲಿಲ್ಲ. ಅದರ ಒಂದು ನೋವು. ಮತ್ತು ಮುಂದೆ ನಾವು ಏನೋ ಒಂದು ಯರಕೋಟೆ ಏನು ಪಕ್ಕದಲ್ಲಿ ಇವತ್ತು ಮೃಗಮಲ ಏನಿದೆಯೋ ಅದೇ ರೀತಿಯಾದಂಥ ಒಂದು ಪ್ರವಾಸಿಗರಿಗೆ ಮತ್ತು ಒಂದು ಯಾತ್ರಾ ಸ್ಥಳಕ್ಕೆ ಒಂದು ಅಪಾರವಾದಂಥ ಒಂದು ಭಕ್ತಿಗೆ ಸಂಬಂಧಪಟ್ಟಿದ್ದು ಇವತ್ತು ಯಾತ್ರಾ ಸ್ಥಳ ಆಗಿದೆ. ಈ ರಾಜ್ಯದ ಮೂಲೆ ಮೂಲೆಗಳಿಂದ ಬರ್ತಾ ಇದೆ. ಅದಕ್ಕೆ ಆ ಒಂದು ಗ್ರಾಮಕ್ಕೆ ಒಂದು ವಿಶೇಷ ಪ್ಯಾಕೇಜ್ ಬರಬೇಕು ಅನ್ನೋವಂಥ ಈ ಮೂರನೇ ಕಾರಣಕ್ಕಾಗಿ ನಾವು ಹೋದ್ವಿ. ಇವತ್ತು ಹೋಗುವಾಗ ನಾವು ಪ್ರಾರಂಭ ಮಾಡಿದಾಗ ನಮ್ಮ ಪೊಲೀಸ್ ಇಲಾಖೆ ಮತ್ತು ಪತ್ರಕರ್ತರು ಮತ್ತು YouTube channel ಅವ್ರಿಗೆ ಇವತ್ತು ನಾವು ಅವ್ರಿಗೆ ಮೊದಲನೇ ಸಲಾಗಿ ನಾವು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ನಮಗೆ ನಾವು ಯರಕೋಟೆಯಿಂದ ಪ್ರಾರಂಭ ಮಾಡಿ ನಾವು ವಿಧಾನ ಫ್ರೀಡಮ್ ಪಾರ್ಕ್ ತಲುಪೋವರೆಗೂ ನಮ್ಮ ಪೊಲೀಸ್ ಇಲಾಖೆ ತನ್ನ ಮಗುನ ಯಾವ ಥರ ನೋಡ್ಕೊಂತೋ ಅದೇ ರೀತಿ ನೋಡ್ಕೊಂತು. ಮತ್ತು ನಮ್ಮ ವಿಚಾರವನ್ನು ಇವತ್ತು ನಾವು ಒಬ್ಬ ಅಧಿಕಾರವಂತರಲ್ಲ, ಹಣವಂತರಲ್ಲ, ಜನ ಸಂಪರ್ಕದಲ್ಲೂ ಇಲ್ಲ. ಇವತ್ತು ಏನು ನಮ್ಮ ನೋವಿದೆಯೋ, ನಮ್ಮ ಅನಿಸಿಕೆ ಇದೆಯೋ ನಾವು ತಗೊಂಡೋದಾಗ ಇವತ್ತು ಪತ್ರಕರ್ತರಾಗ್ಬೋದು, ಮತ್ತು ಇವತ್ತು ಯೂಟ್ಯೂಬ್ ಚಾನಲ್ ಅವರಾಗ್ಬೋದು, ಮತ್ತು ಪರೋಕ್ಷ ಪ್ರತ್ಯಕ್ಷವಾಗಿ ಮತ್ತು ವಿವಿಧ ಸಂಘಟನೆಗಳು, ಕಾರ್ಮಿಕ ಒಕ್ಕೂಟಗಳು, ಮಾನವ ಹಕ್ಕು ಆಯೋಗಗಳು, ವಿದ್ಯಾರ್ಥಿ ಒಕ್ಕೂಟಗಳು, ದಲಿತ ಪರ ಸಂಘಟನೆಗಳು ಅವರು ಬಂದು ನಮಗೆ ಒಂದು ಒಳ್ಳೆಯ ಬೆಂಬಲ ಕೊಡ್ತು. ಮತ್ತು ಸರ್ಕಾರಕ್ಕೂ ಅವು ಏನು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಅವರು ಕಚೇರಿಗೆ, ಮತ್ತು ಉಪಮುಖ್ಯಮಂತ್ರಿಗಳ ಕಚೇರಿಗೆ, ಮತ್ತು ನಮ್ಮ ಕ್ಷೇತ್ರದ ಉನ್ನತ ಶಿಕ್ಷಣ ಸಚಿವರಾದಂಥ ಡಾಕ್ಟರ್ MC ಸುಧಾಕರಣ್ಣನವರ ಕಚೇರಿಗೆ ನಾವು ತಲುಪಿದ್ದು. ಅವರು ಇರಲಿಲ್ಲ. ಏನು ಜನಗಣತಿಯ ಪ್ರಕಾರ GKVKಯಲ್ಲಿ ಸಭೆ ನಡೀತಾ ಇದೆ. ಅವ್ರು ಬಂದ ತಕ್ಷಣ ಈ ವಿಚಾರಗಳನ್ನು ಅವ್ರ ಗಮನಕ್ಕೆ ತರ್ತೀವಿ ಅಂತ ಹೇಳ್ಬಿಟ್ಟು ನಮಗೆ ಮಾತು ಕೊಟ್ಟರು. ಹೋಗಿ ನಾವು ಒಂದು ಮನವಿ ಪತ್ರಗಳನ್ನ ಕೊಟ್ಟು ನಮ್ಮ ಗ್ರಾಮಸ್ಥರ ಸಮ್ಮುಖದಲ್ಲಿ ಮತ್ತೆ ನಾವು ಹಿಂದೆ ಬಂದ್ವಿ, ವಾಪಸ್ ತಗೊಂಡು ನಾವು ಬಂದೆ. ಯಾವುದೇ ರೀತಿಯಾದಂಥ ಪ್ರಾರಂಭದಿಂದ ಕೊನೆಯ ಹಂತವರೆಗೂ ನಮಗೆ ಯಾವುದೇ ರೀತಿಯಾದಂಥ ತೊಂದರೆಗಳು ಆಗಲಿಲ್ಲ. ನಾವು ಏನು ನಮ್ಮ ಅನಿಸಿಕೆ ಇಟ್ಕೊಂಡು ಹೋಗಿದ್ವೋ ಅದೇ ಥರ ಸರ್ಕಾರಕ್ಕೆ ಮುಟ್ಟಿ ಬಂದಿದ್ದೀವಿ. ಮತ್ತು ಈಗಾಗಲೇ 2 ಸಲ ಕೇಂದ್ರ ಸರ್ಕಾರಕ್ಕೆ ತಲುಪಿದೆ. ನಾಳೆ ರಿಜಿಸ್ಟರ್ ಪೋಸ್ಟು ಏನು ನಮ್ಮ ದೇಶದ ಪ್ರಧಾನಮಂತ್ರಿಗಳಿಗೆ ಮತ್ತು ಕೇಂದ್ರ ಗ್ರಾಮೀಣಾಭಿವೃದ್ಧಿ ಸಚಿವರಿಗೆ ನಾವು ರಿಜಿಸ್ಟರ್ ಪೋಸ್ಟ್ ಮಾಡ್ತಾ ಇದ್ದೀವಿ. ಮುಂದಿನ ತಿಂಗಳು ನಾವು ನೇರವಾಗಿ ಪ್ರಧಾನಮಂತ್ರಿಗಳನ್ನ ಮತ್ತು ಕೇಂದ್ರ ಗ್ರಾಮೀಣಾಭಿವೃದ್ಧಿ ಸಚಿವರನ್ನ ನಾವು ಭೇಟಿ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ನೋಡ್ಬೇಕು ಸರ್.
ಈಗಾಗಲೇ ನಾವು 32 ವರ್ಷಗಳಿಂದ ನಾನು ಯರಕೋಟೆ ಗ್ರಾಮದಲ್ಲಿ ಯಾವ್ಯಾವ ರೀತಿಯಾದಂಥ ಜನಪರ ಕಾರ್ಯಕ್ರಮಗಳು ಮಾಡ್ಕೊಂಡು ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಸಂಪೂರ್ಣವಾದಂಥ ಒಂದು ನಮ್ಮ ಗ್ರಾಮಸ್ಥರಿಗೆ ಗೊತ್ತಿದೆ. ಈ ಒಂದು ದಿಕ್ಕು ತಪ್ಪಬೇಕು. ಮತ್ತು ಸುತ್ತಮುತ್ತಲಿನಿರುವಂಥ ಗ್ರಾಮಸ್ಥರಿಗೂ ಗೊತ್ತಿದೆ, ನಾನು ಓಡಾಡಿರುವಂಥ 156 ಗ್ರಾಮಗಳಿಗೂ ಗೊತ್ತಿದೆ. ಈ ಒಂದು ಯಾಕೆ ನನ್ನ ಜೊತೆಯಲ್ಲಿ ಜಾಸ್ತಿ ಜನ ಬರಲಿಲ್ಲ ಅಂದರೆ, ನಾನು ಇವತ್ತು 4 ಹಂತಗಳಾಗಿ ನಾನು ಯಾವಾಗ ಪ್ರಾರಂಭ ಮಾಡಿದ್ನೋ, ಯರಕೋಟೆಯಲ್ಲಿ ನಾನು ಸತ್ಯಾಗ್ರಹಕ್ಕೆ ಕೂರ್ತಾ ಇದ್ದೀನಿ, ಗ್ರಾಮ ಪಂಚಾಯತಿ ಮುಂದೆ ನಾನು ಸತ್ಯಾಗ್ರಹ ಕೂರ್ತಾ ಇದ್ದೀನಿ, ಮತ್ತು ಹಳ್ಳಿಗಳಿಗೆ ಪ್ರವಾಸ ಹೋಗ್ತಾ ಇದ್ದೀನಿ ಅಂತ ಗೊತ್ತಾದ ತಕ್ಷಣ ಏನು ಗ್ರಾಮ ಪಂಚಾಯತಿಯಲ್ಲಿ ಏನು ಅಕ್ರಮಗಳು ನಡೀತಾ ಇದೆಯೋ PDO ಅವರು ಮತ್ತು ಕೆಲ ಸಿಬ್ಬಂದಿ ವರ್ಗಗಳಿಂದ ಪ್ರಾರಂಭವಾಯಿತು. ಇವನು ಮಾಡಿರುವಂಥ ಕೆಲಸಗಳ ಮೇಲೆ ನಾನು ಅಪ್ರಚಾರಗಳು ಮಾಡುವಂಥದ್ದು, ಜನ ಸೇರದೇ ಇರುವಂಥ ಮಾಡೋದು, ಇವು ಅವ್ರಿಗೆ ದಿಕ್ಕು ತಪ್ಪಿಸುವಂಥ ಕೆಲಸ ಮಾಡಿದ್ರು. ಇವತ್ತು ನಾವು ಆ ರೀತಿ ಒಂದು ಹೆಸರು ಪಡ್ಕೋಬೇಕು, ಅವ್ರಿಗೆ ಸೇಡ್ ತೀರ್ಕೋಬೇಕು, ಏನೋ ಒಂದು ರೀತಿಯಲ್ಲಿ ನಾವು ಹೋಗಿಲ್ಲ. ನಾನು ಆಗಾಗಲೇ ಇವತ್ತು 32 ವರ್ಷಗಳ ಕಾಲ ನಾನು ಒಂದು ಗ್ರಾಮದ ಬಗ್ಗೆ ಅಧ್ಯಯನ ಮಾಡಿದ್ದೀನಿ, ಒಂದು 156 ಗ್ರಾಮಗಳ ಸಂಚಾರ ಮಾಡಿದ್ದೀನಿ. ನಾನು ಸತತವಾಗಿ ಎಲ್ಲರ ಒಂದು ಸಾರ್ವಜನಿಕರ ಮತ್ತು ಜನಪ್ರತಿನಿಧಿಗಳ, ಅಧಿಕಾರಿಗಳ, ಪ್ರತಿಯೊಬ್ಬರ ಏನು ಯರಕೋಟೆ ಗ್ರಾಮದ ಭಕ್ತಾದಿಗಳಿಂದ ನಾನು ಸಹಾಯ ಪಡೆದು, ಸಹಕಾರ ಪಡೆದು, ಅವರ ಆಶೀರ್ವಾದ ಪಡೆದು ಹಲವಾರು ರೀತಿಯಾದಂಥ ಜನಪರ ಕಾರ್ಯಕ್ರಮಗಳನ್ನು ನಾನು ಮಾಡ್ಕೊಂಡು ಬಂದಿದ್ದೆ. ಇಡೀ ಒಂದು ಕ್ಷೇತ್ರಕ್ಕೆ ಗೊತ್ತು. ಈ ಒಂದು ಉದ್ದೇಶಪೂರ್ವಕವಾಗಿ ಏನು ನಾವು ಮಾಡ್ತಾ ಇರುವಂಥ ಹಗರಣಗಳು ಎಲ್ಲಿ ಆಚೆ ಬರ್ತದೋ, ಇವತ್ತು ಮುರುಗಮಲ್ಲ ಗ್ರಾಮ ಪಂಚಾಯತಿ ಆಡಳಿತ ವ್ಯವಸ್ಥೆ ನೋಡಿದಾಗ ಇವತ್ತು ಸಿಬ್ಬಂದಿ ವರ್ಗದಲ್ಲಿ ಅವರು ಸಂಬಳ ತಗೊಳ್ತಾ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ, ಸಂಬಳ ತಗೊಳ್ತಾರೆ. ಇವತ್ತು ಕ್ಲಾಸ್ 1 ಕಾಂಟ್ರಾಕ್ಟರ್ ಆಗಿ ಅವರೇ ಒಂದು ಪಂಚಾಯತಿಯಲ್ಲಿ ಕೆಲಸ ಮಾಡುವಂಥ ರೀತಿಯಲ್ಲಿ ಆಗಿದೆ. ಇವತ್ತು ಸಿಬ್ಬಂದಿನೂ ಅವರೇ, ಮತ್ತು ಅಲ್ಲಿ ಕೆಲವು ಗ್ರಾಮಗಳಲ್ಲಿ, ಹಲವಾರು ಗ್ರಾಮಗಳಲ್ಲಿ ಯಾರೋ ಒಬ್ಬರನ್ನ ಮುಂದೆ ಇಟ್ಕೊಂಡು ಕೆಲಸ ಮಾಡೋರು ಹಾಗೆ. ಇವತ್ತು ಎಲ್ಲಿ ನಮ್ಮ ಬೈಲು ನಮ್ಮ ಇದು ಆಚೆ ಬರ್ತದೆ ಅಂತ ಹೇಳ್ಬಿಟ್ಟು ಅವ್ರು ಹಲವಾರು ರೀತಿಯಾದಂಥ ಪೊಲೀಸ್ ಅವ್ರಿಗೆ ನನ್ನ ಮೇಲೆ ದೂರುಗಳು ಹೇಳಿದ್ರು, ಏನೇನು ಇವಾಗ ಅವ್ರ ಕೈ ಏನೇನು ಮಾಡಬೇಕೋ ಅದೆಲ್ಲ ಮಾಡಿದ್ರು. ಈ ನೋವುಗಳೆಲ್ಲ ಪಡ್ಕೊಂಡು ನಾನು ಒಬ್ಬಂಟಿಯಾಗಿ ಹೋಗ್ಬೇಕಾಯಿತು. ಮತ್ತು ಇದು ವಿಚಾರ ನಮ್ಮ ಗ್ರಾಮಸ್ಥರಿಗೆ ಬಂದಾಗ ನನ್ನ ಜೊತೆ ಸೇರಿದ್ರು. ಏನು ಅದು ಒಂದು ಕಾರ್ಯಕ್ರಮ ಸಕ್ಸಸ್ ಆಯಿತು. ಆಗಲೇ ನಮ್ಮ ಕಾರ್ಯಕ್ರಮಗಳನ್ನು ನೋಡಿದ್ದಾರೆ, ಇವತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇವತ್ತು ನಾನು ಏನೋ ಒಂದು ಹೆಸರು ಪಡೆಯೋಕ್ಕೋಸ್ಕರ ಅಲ್ಲ, ಇವತ್ತು ನಾನೇ ಅಲ್ಲ, ಒಂದು ಯರಕೋಟೆ ಗ್ರಾಮದಲ್ಲಿ ಮಂಜುನಾಥ್ ಒಬ್ಬನೇ ಅಲ್ಲ, ಪ್ರತಿಯೊಬ್ಬ ಗ್ರಾಮದಲ್ಲಿ, ಪ್ರತಿಯೊಂದು ಗ್ರಾಮದಲ್ಲೂ ಒಂದು ಯುವಕರು, ಉತ್ಸಾಹದ ಯುವಕರಿದ್ದಾರೆ. ಏನು ನಾವು ಸಮಾಜದಲ್ಲಿ ನಾವು ಸಮಾಜಕ್ಕೆ, ನಮ್ಮ ಗ್ರಾಮಕ್ಕೆ ಮಾಡಬೇಕು ಅಂತ ಒಂದು ಆಸೆ ಇದೆ, ಒಂದು ಅವ್ರಿಗೆ ಸರಿಯಾದ ರೀತಿಯಾದಂಥ ಒಂದು ಮಾರ್ಗದರ್ಶನ ಸಿಗ್ತಾ ಇಲ್ಲ. ಇವತ್ತು ಸರ್ಕಾರ ಯೋಜನೆಗಳು, ಕೇಂದ್ರ ಸರ್ಕಾರ ಆಗ್ಬೋದು, ರಾಜ್ಯ ಸರ್ಕಾರ ಆಗ್ಬೋದು, ಸ್ಥಳೀಯ ಸರ್ಕಾರಗಳಾಗ್ಬೋದು, ಹಲವಾರು ರೀತಿಯಾದಂಥ ಸರ್ಕಾರದ ಸವಲತ್ತುಗಳು ಬರುತ್ತೆ. ಅದು ಸರಿಯಾದ ರೀತಿಯಾದಂಥ ಒಂದು ಅರಿವು ಅವ್ರಿಗೆ ಕೊಡ್ತಾ ಇಲ್ಲ ಗ್ರಾಮಗಳಲ್ಲಿ. ಇವತ್ತು ಪಂಚಾಯತಿಗೆ ಏನು ಪ್ರತಿಯೊಂದು ಗ್ರಾಮ ಪಂಚಾಯತಿಗೆ ಒಬ್ಬೊಬ್ಬ ಏನು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿರ್ತಾರೆ, PDOಗಳಿದ್ದಾರೆ. ಅವರು ಇವತ್ತು ನೀವು ನೋಡ್ತಾ ಇದ್ದೀರಾ, ಒಂದು ದಿನಕ್ಕೆ ಎಷ್ಟು ಪತ್ರಿಕೆಗಳಲ್ಲಿ ಬರ್ತಾ ಇದೆ, ಒಂದು ವಾರದಲ್ಲಿ ಎಷ್ಟು ಬರ್ತಾ ಏನು, ಇವತ್ತು ಎಷ್ಟು ಯೋಜನೆಗಳ ಬಗ್ಗೆ ಅವರು ಗ್ರಾಮಸ್ಥರಿಗೆ ಸಭೆ ಮಾಡಿ ಅರಿವು ಮೂಡಿಸ್ತಾ ಇದ್ದಾರೆ. ಇವತ್ತು ಇದ್ದಂಥ ಏನು ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೆ ಅದು ಯೋಜನೆಗಳ ಬಗ್ಗೆ ಅವ್ರಿಗೆ ಗೊತ್ತಾಗಲ್ಲ. ಇವತ್ತು ಆ ಅರಿವು ಮೂಡಿಸ್ಬೇಕಾದಂಥ ಮೊದಲನೇ ಕರ್ತವ್ಯ PDOಗಳಿಗೆ. ಮತ್ತು ಜನರಿಗೆ ಆ ಒಂದು ಇವತ್ತು ಉದ್ಯೋಗ ಖಾತ್ರಿ ಬಗ್ಗೆ ಎಷ್ಟು PDOಗಳು ಆ ಒಂದು ಗ್ರಾಮ ಉದ್ಯೋಗ ಖಾತ್ರಿ ಬಗ್ಗೆ ಅರಿವು ಮಾಡಿದ್ದಾರೆ. ಪ್ರೋಟೋಕಾಲ್ಗೋಸ್ಕರ ಅವ್ರು ಬರ್ತಾರೆ, ಯಾರೋ ಒಬ್ಬರನ್ನ ಮುಂಚೆನೇ ಅದರ ಮಾಹಿತಿ ಎಲ್ಲ ಕೊಟ್ಟು ಒಂದು ಕಾಟಾಚಾರಕ್ಕೆ ಒಂದು ಇದು ಹೇಳ್ತಾರೆ. ಅದರ ಪ್ರಕಾರ ಅವರು ಏನು ಏನು ಅವ್ರದ್ದೇ ರೀತಿಯಾದಂಥ ಒಂದು ಲಾಭಕ್ಕೋಸ್ಕರನ ಅವ್ರದ್ದು ಒಂದು ವಿಚಾರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಏನು ಫೋಟೋ ಕಾಲ್ಗೋಸ್ಕರ ಹೊರತು ಬೇರೆ ಇದಿಲ್ಲ. ಇವತ್ತು ಉದ್ಯೋಗ ಖಾತ್ರಿಯನ್ನು ಯರಕೋಟೆಯಲ್ಲಿ ಇಡೀ ಒಂದು ಕೇಂದ್ರ ತಂಡ ಬರೋ ರೀತಿಯಲ್ಲಿ ನಾವು ಮಾಡಿದ್ವಿ. ಇವತ್ತು ಪತ್ತೆ ಇಲ್ಲ. ಇವತ್ತು ಎಲ್ಲಿ ಈ ವಿಚಾರಗಳೆಲ್ಲ ಆಚೆ ಬರುತ್ತೋ, ನಮ್ಮ ಮೇಲೆ ಎಲ್ಲಿ ಒಂದು ವಿರುದ್ಧವಾಗಿ ನಮ್ಮ ಸರ್ಕಾರ ನಮ್ಮ ಮೇಲೆ ಆಕ್ಷನ್ ತಗೊಳುತ್ತೋ ಅನ್ನೋಂಥ ಭಯ ಉಟ್ಕೊಂಡಿದೆ ಮುರುಗಮಲ್ಲ ಪಂಚಾಯತಿಯಲ್ಲಿ. ಇವತ್ತು ಅದೇ ರೀತಿಯಲ್ಲಿ ನನಗೆ ನೋವು ಕೊಟ್ಟರು. ನಾನು ಅದಕ್ಕೋಸ್ಕರ ನನ್ನ ನೋವು ಏನಿದೆಯೋ, ನನ್ನ ಗುರಿ ಏನಿದೆಯೋ, ನಾನು ಒಬ್ಬಂಟಿಯಾಗಿ ಬಂದೆ. ಮತ್ತು ಗ್ರಾಮಸ್ಥರು ನನ್ನ ಹಿಂದೆ ಬಂದರು. ನಮ್ಮ ಕಾರ್ಯಕ್ರಮ ಸಕ್ಸಸ್ ಆಯಿತು. ಸರಿ, ಹೋರಾಟ ಮಾಡ್ಬೇಕಂತ ಇವತ್ತಿಂದಲ್ಲ, ನಾನು ಏನು ಸೆವೆಂತಲ್ಲಿ ನಾನು ಓದ್ತಾ ಇರುವಾಗ ಆ ಗ್ರಾಮದ ಬಗ್ಗೆ ಒಬ್ಬ ಹಿರಿಯರು ಯಾವಾಗ ಹೇಳಿದ್ರು ಆವಾಗಲೇ ಅವತ್ತು ಒಂದು ಸೆವೆಂತಲ್ಲೇ ಇದ್ದಾಗ ಒಂದು ಗ್ರಾಮದ ಬಗ್ಗೆ ಒಬ್ಬ ಟೀಚರ್ ಪಾಠ ಮಾಡುವಾಗ ನನ್ನ ಕಲ್ಪನೆ, ನನ್ನ ಆಸೆ ಎಲ್ಲ ನಾನು ಪ್ರಯೋಗ ರೀತಿಯಲ್ಲಿ ಮಾಡಬೇಕು ಅಂತ ರೀತಿಯಲ್ಲಿ ಬರ್ತಾಯಿತ್ತು. ಅದರಿಂದನೇ ನಾನು ಅಲ್ಲಿಂದನೇ ಪ್ರಾರಂಭ ಮಾಡಿದೆ. ಏನು ನನ್ನ ಕೈಲಿ ಯಾವ ರೀತಿಯಾದಂಥ ಒಂದು ಕೆಲಸ ಆಗುತ್ತೋ ಆ ಕೆಲಸಗಳೆಲ್ಲ ನಾನು ಮಾಡ್ಕೊಂಡು ಬಂದೆ. ಇವತ್ತು ಇದ್ದಿದ್ದಿಲ್ಲ. ಇವತ್ತು ನಾನು ಯಾವುದೇ ಪಕ್ಷದಲ್ಲಿ ನಾನು ಗೆದ್ದು ಮಾಡಿಲ್ಲ. ಕೆಲವು ರಾಜಕೀಯ ಪಕ್ಷಗಳು ನಾನು ಗುರುತಿಸ್ಕೊಂಡ್ರು ನನ್ನ ಮೇಲೆ ಹಲವಾರು ರೀತಿಯಾದಂಥ ಅಪಪ್ರಚಾರಗಳನ್ನ ಮಾಡಿ ಇವತ್ತು ಅವರ ಒಂದು ಶಾಸಕರಲ್ಲಿ ನಾವು ಒಂದು ಒಳ್ಳೆತನ ಇದ್ರೂ ಅದನ್ನು ದೂರ ಮಾಡಿದ್ರು. ಇದರಿಂದ ಮನಸ್ಸು ಇಲ್ಲ. ಇವತ್ತು ನಾವು ಏನು ಅಧಿಕಾರ ಇಲ್ಲದೆ ಹೋದ್ರೂ ನಾನು ಮಾಡಲೇಬೇಕು, ಏನೋ ಒಂದು ಸಾಧನೆ ಮಾಡಬೇಕಂತ ನಾನು ಸತತವಾಗಿ ಮಾಡ್ಕೊಂಡು ಬರ್ತಾನೇ ಇದ್ದೀನಿ. ಎಲ್ಲ ಅಭಿವೃದ್ಧಿಗಳಿಗೆ ಅವ್ರವ್ರ ಊರು ಗ್ರಾಮಗಳಲ್ಲಿ ಅವರಿದ್ದಾರೆ. ನಾವು ಸಂತೋಷ ಪಡ್ತೀವಿ. ಎಲ್ಲ ಅಭಿವೃದ್ಧಿಗಳು ಆಗಬೇಕು. ದೇಶದ ಪ್ರತಿಯೊಂದು ಗ್ರಾಮವನ್ನು ಮಹಾತ್ಮ ಗಾಂಧೀಜಿಯವರ ಕಂಡಂಥ ಒಂದು ಕನಸು ಗ್ರಾಮ ಸ್ವರಾಜ್ಯ ಆಗಬೇಕು. ಈ ಸರ್ಕಾರದ ಯೋಜನೆಗಳು ಎಲ್ರಿಗೂ ತಲುಪಬೇಕು ಅಂತ ಹೇಳ್ಬಿಟ್ಟು ನಾನು ಆಸೆ ಪಡ್ತೀನಿ. ಮತ್ತು ಅದೇ ರೀತಿಯಾಗಿ ನಾನು ಒಂದು ಪ್ರತಿಯೊಂದು ಗ್ರಾಮದಲ್ಲೂ ಯುವಕರಿದ್ದಾರೆ, ಯುವತಿಯರಿದ್ದಾರೆ. ಒಂದು ಸರಿಯಾದ ರೀತಿಯಾದಂಥ ಒಂದು ಮಾರ್ಗದರ್ಶನ ಇಲ್ಲ. ಇವತ್ತು ಚುನಾವಣೆ ಬರುತ್ತೆ, ಚುನಾವಣೆ ಏನು ಪ್ರಕಟಣೆ ಆಗುತ್ತೆ, ಅದರಲ್ಲಿ ಮೀಸಲಾತಿ ಬರುತ್ತೆ. ಮೀಸಲಾತಿ ಬಂದಾಗ ಹಣವಂತರನ್ನು ಹುಡುಕ್ತಾರೆ. ಆದರೆ ಒಂದು ಮನಸ್ಸಿರುವಂಥ ಯುವಕರಾಗಲಿ ಯುವತಿಯರಾಗಲಿ ಆ ಜನಗೆ ಸ್ಥಾನಮಾನ ಇಲ್ಲ. ಇದರಿಂದ ದೂರ ಆಗ್ತಾ ಇದ್ದಾರೆ. ಈ ಒಂದು ಸಮಸ್ಯೆ ಇದ್ದಾಗ ಎಲ್ಲಿ ನಮ್ಮಂಥವ್ರಿಗೆ ಅವಕಾಶ ಇದೆ? ನಮಗೆ ಇದು ಇವತ್ತು 32 ವರ್ಷ ಏನು ಅರ್ಧ ವಯಸ್ಸು ಆಗೋಯ್ತು, ಮುಕ್ಕಾಲು ವಯಸ್ಸೇ ಆಗೋಯ್ತು. ಇವತ್ತು ನಾವು ಹೋರಾಟ ಮಾಡ್ತಾನೆ ಇದ್ದೀವಿ. ಇವತ್ತು ನಮ್ಮ ಮೇಲೆ 32 ವರ್ಷದಿಂದ ನಾನು ಹಲವಾರು ರೀತಿಯಾದ ನೋವುಗಳು, ಅವಮಾನಗಳು, ಅಪ್ರಚಾರಗಳು ನಾನು ಪಡ್ಕೊಂಡು ಬರ್ತಾನೆ ಇದ್ದೀನಿ. ಇವತ್ತು ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ಏನು ಇವತ್ತು ನಮಗೊಂದು ಅವಕಾಶ ಕೊಡಿ, ರಾಜಕೀಯವಾಗಿ ನಮಗೆ ಬೆಲೆ ಇಲ್ಲ, ನಮ್ಮಂಥವ್ರನ್ನ ಗುರುಸೋರಿಲ್ಲ. ಇವತ್ತು ಸರ್ಕಾರ ಆದರೂ ನನ್ನ ದಾಖಲೆಗಳಿದ್ದಾವೆ, ಅದು ಪರಿಶೀಲನೆ ಮಾಡಿ ಅದು ಸೂಕ್ತ ಅನಿಸಿದ್ರೆ, ಅದರಲ್ಲಿ ನ್ಯಾಯ ಅನಿಸಿದ್ರೆ ನನಗೆ ಒಂದು ಹಳ್ಳಿ ಒಂದು ಸೇವೆ ಮಾಡೋದಕ್ಕೆ ಒಂದು ವಿಶೇಷ ಸರ್ಕಾರ ಯೋಜನೆಗಳನ್ನ ಉಪಯೋಗಿಸ್ಕೊಂಡು ಅದ್ರ ಜೊತೆಗೆ ಒಂದು ವಿಶೇಷ ಒಂದು ಪ್ಯಾಕೇಜ್ ಕೊಟ್ಟರೆ ಇಡೀ ಒಂದು ರಾಜ್ಯಕ್ಕೆ ಮಾದರಿ ಆಗುವಂಥ ರೀತಿಯಲ್ಲಿ ನಾನು ಮಾಡಿ ತೋರಿಸ್ತೀನಿ ಅಂತ ಹೇಳಿದ್ದೀನಿ. ಇದಕ್ಕೆ ಸಮಯ ನಿಗದಿ ಮಾಡಿ, ದಿನಾಂಕ ನಿಗದಿ ಮಾಡಿ ಪ್ರತಿಯೊಂದು ನಾನು ಹೇಳ್ಕೊಂಡು ಬರ್ತಾನೆ ಇದ್ದೀನಿ. ಅದು ದಿನಪತ್ರಿಕೆಯಲ್ಲೂ ಅದು ಏನು ಪಾಂಪ್ಲೆಟಲ್ಲೂ ಹೇಳಿದ್ದೀನಿ. ಏನು ಇದೇ ಇಲ್ಲ, ಒಂದು ಸ್ಪಂದನೆಯೇ ಇಲ್ಲ. ಇನ್ನು ಯಾವ ರೀತಿ ಹೋಗ್ಬೇಕು, ಯಾರ ಹತ್ರ ಹೋಗ್ಬೇಕಾಗಿತ್ತು? ಇದು ತುಂಬ ಒಂದು ಮಾನಸಿಕವಾದಂಥ ನೋವು ಕಾಣ್ತಾ ಇದೆ. ನಾನು 2014ರಿಂದ ನಾನು ಒಂದು ರಿಜಿಸ್ಟರ್ ಪೋಸ್ಟ್ ಮುಖಾಂತರ ನಾನು ತಲುಪಿಸಿದ್ದೀನಿ. ಅದುವರೆಗೂ ಅಲ್ಲಿಂದ ನನಗೆ ಯಾವುದೇ ರೀತಿಯಾದಂಥ ಉತ್ತರಗಳು ಬಂದಿಲ್ಲ. ಮತ್ತು ಕೋಲಾರ ಲೋಕಸಭಾ ಸದಸ್ಯರಿಗೆ ರಿಜಿಸ್ಟರ್ ಪೋಸ್ಟ್ ಮುಖಾಂತರ ತಿಳಿಸಿದ್ದೀನಿ. ಮತ್ತು ಚಿಕ್ಕಬಳ್ಳಾಪುರ ಲೋಕಸಭಾ ಸದಸ್ಯರಿಗೆ ನಾನು ರಿಜಿಸ್ಟರ್ ಪೋಸ್ಟ್ ಮುಖಾಂತರ ತಿಳಿಸಿದ್ದೀನಿ. ಅವ್ರ ಕಡೆಯಿಂದ ನನಗೆ ಯಾವುದೇ ರೀತಿಯಾದಂಥ ಉತ್ತರ ಇಲ್ಲ. ಇವತ್ತು ನಾನು ಯಾವ ರೀತಿ ಯರಕೋಟೆಯಿಂದ ಒಂದು ವಿಧಾನಸೌಧಕ್ಕೆ ಕಾಲ್ನಡಿಗೆ ಜಾಥಾ ಮಾಡಿದ್ದೀನೋ ಅದೇ ರೀತಿಯಾಗಿ ನಾನು ನಮ್ಮ ಹಿರಿಯರು ಕೆಲವರು ನಾಯಕರಿದ್ದ ಅವರ ಜೊತೆ ಚರ್ಚೆ ಮಾಡಿ ನಾನು ನೇರವಾಗಿ ಮುಖ್ಯಮಂತ್ರಿಗಳ ಮತ್ತು ಕೇಂದ್ರ ಅಭಿವೃದ್ಧಿ ಸಚಿವರನ್ನ ಭೇಟಿ ಮಾಡೋಕ್ಕೆ ನಾನು ಒಂದು ಪ್ರಯತ್ನ ಪಟ್ಟು ಅದು ಆಗಲಿಲ್ಲ ಅಂದರೆ ಏನು ನಮ್ಮ ಏನು YNM ಅಂತ ನಾನು ರಥಯಾತ್ರೆ ಮಾಡಿದ್ದೀನೋ ಅದೇ ರಥಯಾತ್ರೆ ಮುಖಾಂತರ ಯರಕೋಟೆ ಗಂಗಮ್ಮ ದೇವಸ್ಥಾನದಿಂದ ಡೆಲ್ಲಿವರೆಗೂ ಹೋಗೋಕ್ಕೆ ನಾನು ತೀರ್ಮಾನ ತಗೊಳ್ತೀನಿ. ನಾನು ಕೆಲವರು ನಮ್ಮ ದೊಡ್ಡವರ ಹಿರಿಯರಿದ್ದಾರೆ, ಅವ್ರ ಜೊತೆ ನಾನು ಚರ್ಚೆ ಮಾಡಿ ಇನ್ನು ಏನಾಗುತ್ತೋ ಏನು. ಇವಾಗಲೂ ನಾನು ನಾಳೆ ರಿಜಿಸ್ಟರ್ ಪೋಸ್ಟ್ ಮಾಡ್ತಾಯಿದ್ದೀನಿ. ಒಂದು ತಿಂಗಳು ನಾನು ಕಾಲಾವಕಾಶ ತಗೊಳ್ತೀನಿ. ಆ ಕಾಲಾವಕಾಶ ತಗೊಂಡು ನನಗೇನೂ ಪ್ರಯೋಜನ ಆಗಲಿಲ್ಲ, ಆ ಕಡೆಯಿಂದ ಉತ್ತರಗಳು ಬರ್ದಿಲ್ಲ, ಇದು ಈ ಕಡೆ ರಾಜ್ಯ ಸರ್ಕಾರದಿಂದ ನಮಗೇನಾದರೂ ಬೆಂಬಲ ಕೊಟ್ಟಿಲ್ಲ, ನಮ್ಗೆ ಉಪಯೋಗ ಆಗಿಲ್ಲ ಅಂದರೆ ಇನ್ನು ಮತ್ತೆ ನಾವು ಒಂದು ಕೇಂದ್ರ ಮಟ್ಟವರೆಗೂ ನಾವು ಹೋರಾಟ ಮಾಡೋಕ್ಕೆ ನಾವು ಸಿದ್ಧ ಇದ್ದೀವಿ. ನಮ್ಮಂಥವ್ರಿಗೆ ಬೆಲೆ ಇಲ್ಲ, ಯಾಕಂದರೆ ನಮ್ಮ ಹತ್ರ ಹಣ ಇಲ್ಲ. ಇವತ್ತು ನಮಗೆ ನಾವು ಕೆಲಸ ಮಾಡ್ಕೊಂಡು ಬಂದಿದ್ರು, ಮತ್ತು ಇವತ್ತು ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿದ್ರು. ಇವತ್ತು ನಾನು ಈ ಪತ್ರಿಕೆಗಳು ತಗೊಂಡು 3 ಪಕ್ಷಗಳ ನಾಯಕರ ಹತ್ರನೂ ಹೋಗಿದ್ದೀನಿ. ನಮ್ಮ ಸುಧಾಕರಣ್ಣ ಅವ್ರಿಗೆ ಈ ವಿಚಾರಗಳೆಲ್ಲ ಗೊತ್ತಿದೆ. ಏನು ಆವಾಗ ಅವು 2008ರಲ್ಲಿ 80 ವರ್ಷಗಳಲ್ಲಿ ಕಳೆದಂಥ ಒಂದು ರಥಚಕ್ರಕ್ಕೆ ಅವರೇ ಪೂಜೆ ಮಾಡಿರೋದು. 2010ರಲ್ಲಿ ಇಡೀ ಒಂದು ರಾಜ್ಯಕ್ಕೆ ಮಾದರಿ ಆಗುವಂಥ ರೀತಿಯಲ್ಲಿ ಈ ಒಂದು ಜಾತ್ರೆಗೆ ಅವರೇ ಚಾಲನೆ ಕೊಟ್ಟಿರುವಂಥದ್ದು. ಮತ್ತು ಕೆಲವು ಕಾರಣಾಂತರಗಳಿಂದ ನಾವು ಅವ್ರಿಗೂ ನಮಗೂ ದೂರ ಆಯಿತು.
ಇವತ್ತು BJP ನಾಯಕರ ಹತ್ರ ಹೋಗ್ತೀವಿ, BJP ಅವ್ರಿಗೂ ನಾವು ಪತ್ರಿಕೆಗಳೆಲ್ಲ ಹಂಚಿದ್ದೀವಿ. ನಾವು ಈ ಒಂದು ಮುಂದೆ ಮೊನ್ನೆ ನಡೆದಂಥ ಹೋರಾಟ ಪಕ್ಷಾತೀತವಾಗಿ ನಾನು ಮಾಡಿದ್ದು. ಮತ್ತು ನಾನು 2 ಸಲ ನಾನು ಪ್ರಯತ್ನ ಪಟ್ಟೆ, ನಮ್ಮ ಉನ್ನತ ಶಿಕ್ಷಣ ಸಚಿವರ ಹತ್ರ ನಾನು ಚರ್ಚೆ ಮಾಡಬೇಕು, ಅವರ ಒಂದು ಅನುಮತಿಯಂತೆ ನಾನು ನಡ್ಕೋಬೇಕು ಅಂತ ಹೇಳ್ಬಿಟ್ಟು ನಾವು ಪ್ರಯತ್ನ ಪಟ್ಟೆ. ನಾನು ಈಗಾಗಲೇ ರಿಜಿಸ್ಟರ್ ಪೋಸ್ಟು 2 ಸಲ ಮಾಡಿದೆ. ನಾನು ಹೋದಾಗ ಅವರೇನೋ ಫಾರಿನ್ಗೆ ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಬೆಂಗಳೂರಿಗೂ ಅವ್ರ ಕಚೇರಿಗೆ ಹೋಗಿದ್ದೆ. ಮತ್ತು ಅವ್ರ ಮನೆ ಹತ್ರನೂ ಹೋದಾಗ ಅವರು ಒಂದು ವಾರ ಸಿಗಲ್ಲ ಅಂತ ಹೇಳಿದ್ರು. ಆ ಒಂದು ಕಾರಣದಿಂದ ನಾನು ನೇರವಾಗಿ ಅವ್ರ ಹತ್ರ ನಾನು ಸಂಪರ್ಕ ಮಾಡೋಕ್ಕಾಗಲಿಲ್ಲ. ನಾನು 2-3 ದಿನದಲ್ಲಿ ಈ ವಿಚಾರಗಳೆಲ್ಲ ಹೋಗಿ ನಾನೇ ನೇರವಾಗಿ ಅವ್ರ ಹತ್ರ ಸಂಪರ್ಕ ಮಾಡ್ತೀನಿ. ಅವ್ರ ಮೇಲೆ ನಮಗೆ ಸಂಪೂರ್ಣವಾದಂಥ ಒಂದು ವಿಶ್ವಾಸ ಇದೆ. ಇವತ್ತು ಅವರು ಮನಸ್ಸು ಮಾಡಿದ್ರೆ ನಾವು ಕೊಟ್ಟಿರುವಂಥ 13 ಕೆಲಸಗಳು ಅವರು ಮಾಡ್ತಾರೆ. ಈ ಮುರುಗಮಲಾಗೆ ಯಾವುದೇ ರೀತಿ ಹೆಚ್ಚಿನ ಅನುದಾನಕ್ಕೆ ಅವರ ಶ್ರಮ ಇರ್ತದೋ ಅದೇ ರೀತಿ ನಮ್ಮ ಗ್ರಾಮಕ್ಕೂ ಒಂದು ಯಾತ್ರಾ ಸ್ಥಳಕ್ಕೆ ಅವರು ಮಾಡುವಂಥ ಪ್ರಯತ್ನ ಈಗಾಗಲೇ ನಡೀತಾ ಇದೆ. ಅವ್ರು ಕೊಟ್ಟಂಥ ಒಂದು ಕೆಲಸ ಈಗಾಗಲೇ ನಡೀತಾ ಇದೆ. ಅದು ಸಾಕಾಗಲ್ಲ. ಇವತ್ತು ಗ್ರಾಮಸ್ಥರ ಸಮ್ಮುಖದಿಂದ ಮತ್ತು ನಾವು ಮುಂದೆ ಕೊಟ್ಟಿರುವಂಥದ್ದು ಅವ್ರಿಗೆ ನಾವು ತಲುಪಿಸ್ತೀವಿ. ಅವ್ರು ಮಾಡ್ತಾರೆ ಅನ್ನೋವಂಥ ನಂಬಿಕೆ ನಮಗೆ ಇದೆ. ನೋಡ್ಬೇಕು ಸರ್. ನಮಗೆ ಸ್ವಾತಂತ್ರ್ಯ ಬಂದು 79 ವರ್ಷಗಳಾಗಿದೆ. ಇವತ್ತು ರಾಜಕೀಯ ವ್ಯವಸ್ಥೆ ನೋಡಿದಾಗ ಒಂದು ಹಣವಂತರಿಗೆ ಮಾತ್ರ ಅವಕಾಶ ಇದೆ. ಇವತ್ತು ಪ್ರತಿಭಾವಂತ ಯುವಕರಿದ್ದಾರೆ, ವಿದ್ಯಾವಂತರ ಯುವಕರಿದ್ದಾರೆ, ಮನಸ್ಸು ಇರುವಂಥ ಯುವಕರಿದ್ದಾರೆ, ಯುವತಿಯರಿದ್ದಾರೆ. ಅವರಿಗೆ ನೀವು ಒಂದು ಕನಿಷ್ಠ ನಿಮ್ಮ ಪಕ್ಷಗಳಲ್ಲಿ ಒಂದು 10-20% ಆದರೂ ಒಂದು ಸಾಧನೆಗಳು ಮಾಡಿದಂಥ ವ್ಯಕ್ತಿಗಳಿಗೆ, ಪಕ್ಷಕ್ಕಾಗಿ ಪ್ರಾಮಾಣಿಕವಾಗಿ ದುಡಿದಂಥ ವ್ಯಕ್ತಿಗಳಿಗೆ, ಅವ್ರ ಹತ್ರ ಹಣ ಇರೋದಿಲ್ಲ ಅಂತ ಅವ್ರನ್ನ ಗುರುತಿಸಿ ಅವರಲ್ಲೂ ಒಂದು ಅಧಿಕಾರಕ್ಕೆ ಪಟ್ಟು ಅವರಲ್ಲಿರುವಂಥ ಅನಿಸಿಕೆಗಳನ್ನು ಮತ್ತು ಸಾಧನೆಗಳನ್ನು ಒಂದು ಮಾಡೋಕ್ಕೆ ಅವಕಾಶ ಮಾಡಲಿ ಅಂತ ಮಾಡಿಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು BJP ಆಗ್ಬೋದು, JDS ಆಗ್ಬೋದು, ಮತ್ತು ಕಾಂಗ್ರೆಸ್ ಪಕ್ಷದ ಆಗ್ಬೋದು, ಇವರ ಒಂದು ಪ್ರತಿಯೊಬ್ಬರಲ್ಲೂ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಉದಾಹರಣೆ ನಮಗೆ ನಾನು ಹೇಳ್ತೀನಿ, ಒಬ್ಬ ವಿದ್ಯಾರ್ಥಿ ನಾನು ಒಂದು ರ್ಯಾಂಕ್ ಪಡಬೇಕು ಅಂತ ಹೇಳ್ಬಿಟ್ಟು ರಾತ್ರಿ ಹಗಲು ಕಷ್ಟಪಟ್ಟು ಏನು ಎಕ್ಸಾಮು ಪ್ರಿಪೇರ್ ಸಿದ್ಧವಾಗಿರ್ತಾರೆ. ಈ ವಿದ್ಯಾರ್ಥಿಗೆ ಪರೀಕ್ಷೆ ಹಾಲಲ್ಲಿ ಕೊಟ್ರು, ಪ್ರಶ್ನೆ ಪತ್ರಿಕೆ ಕೊಟ್ರು ಆ ಎಕ್ಸಾಮ್ ಬರೀತಾನೆ, ಅವ್ರಿಗೆ ನಂಬಿಕೆ ಇರ್ತದೆ, ನಾನು 99% ನಾನು ತೆಗಿತೀನಿ, ನಾನು ರ್ಯಾಂಕ್ ಪಡೆಯೇ ಪಡ್ತೀನಿ. ಇಲ್ಲ ಕಾರ್ಡಲ್ಲಿ ಕೊಟ್ರು ಆ ಒಂದು ಪರೀಕ್ಷೆ ಬರೆದು ಆ ಒಂದು ನಂಬಿಕೆಯಿಂದ ಆ ಮಾರ್ಕ್ಸ್ ತೆಗಿತಾನೆ. ಅದೇ ರೀತಿ 32 ವರ್ಷಗಳ ಕಾಲ ಒಂದು ಹಳ್ಳಿಯಲ್ಲಿ ಏನೇನು ನಡೀತದೆ, ಏನು ಮಾಡಿದ್ರೆ ಆ ಹಳ್ಳಿ ಅಭಿವೃದ್ಧಿ ಆಗ್ತದೆ ಅಂತೇಳ್ಬಿಟ್ಟು ನಾನು ಒಂದು ಪ್ರಯೋಗ ರೀತಿಯಲ್ಲಿ ನಾನು ಕೆಲಸಗಳು ಮಾಡಿದ್ದೀನಿ, ಒಂದು ಸಂಚಾರ ಮಾಡಿದ್ದೀನಿ, ವಿವಿಧ ಸಂಘಟನೆಗಳಲ್ಲಿ ಹಲವಾರು ಕ್ಷೇತ್ರಗಳಲ್ಲಿ ನಾನು ಕೆಲಸ ಮಾಡಿದ್ದೀನಿ. ಈ ಒಂದು ಅನುಭವದಿಂದ ಹೇಳ್ತಾ ಇದ್ದೀನಿ ಹೊರತು ಅದು 32 ವರ್ಷ ಕಳೆದಿದ್ದು, ಅದಕ್ಕೆ ನಾನು ಒಂದು 18 ವರ್ಷ ನಾನು ಪ್ಲಸ್ ಮಾಡ್ಕೊಂಡಿದ್ದೆ. ನನಗೆ ಆ ಒಂದು ನಂಬಿಕೆ ಇದೆ, ನಾನು ಮಾಡಿ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು. ನಾನೇ ಅಲ್ಲ, ಏನು ಪ್ರತಿಯೊಬ್ಬ ಗ್ರಾಮದಲ್ಲಿ ಏನು ಸ್ಥಳೀಯವಾಗಿ ಆಯ್ಕೆಯಾಗುವ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರಿಂದ ಆಯಾ ಗ್ರಾಮಗಳನ್ನು ಕೇಂದ್ರ, ರಾಜ್ಯ ಮತ್ತು ಸ್ಥಳೀಯ ಸರ್ಕಾರಗಳ ಯೋಜನೆಗಳನ್ನು ಸಮರ್ಪಕವಾಗಿ ಉಪಯೋಗಿಸ್ಕೊಂಡು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೇ ಆದರೆ ಆ ಒಂದು ಗ್ರಾಮದಲ್ಲಿ ಸುಲಭ ಸಾಧ್ಯ ಆಗ್ತದೆ. ಸುಲಭ ಸಾಧ್ಯ ಹೇಗೆ ಆಗ್ತದೆ? 400ರಿಂದ 350, 300 ಜನಕ್ಕೆ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯ. ಆ ಒಬ್ಬ ಸದಸ್ಯನಿಂದ ಆ ಗ್ರಾಮದಲ್ಲಿರುವಂಥ ಜನರ ಒಂದು ಪರಿಸ್ಥಿತಿ ಏನು, ಮನೆ ಇಲ್ದಿರೋರಿಗೆ, ಮತ್ತು ಪೆನ್ಷನ್ ಇಲ್ಲದೆ ಇರೋರಿಗೆ, ಅನಾರೋಗ್ಯ ಇರದವ್ರಿಗೆ, ಒಂದು ಶಿಕ್ಷಣದ ಬಗ್ಗೆ ಏನು ಒಂದೊಂದು ಕ್ಷೇತ್ರಗಳಲ್ಲಿ ಇದೆಯೋ ಆ ಒಂದು ಎಲ್ಲ ವಿಚಾರಗಳು ಆಗ ಆ ಮನುಷ್ಯರಿಗೆ ಗೊತ್ತಿರುತ್ತೆ. ಮತ್ತು ಏನು ಅದು ಜಾಸ್ತಿ ಇದಿಲ್ಲ, ಯಾವುದೋ ಒಂದು ಟೈಮಲ್ಲಿ ಹೋಗ್ಬಿಟ್ಟು ಆ ಗ್ರಾಮ ಆ ಮನೆಗಳು ಸುತ್ತಕೊಂಡು ಬಂದಾಗ ಆ ಒಂದು ಮನೆಗಳ ಒಂದು ಪರಿಸ್ಥಿತಿ ಅವ್ರಿಗೆ ಗೊತ್ತಾಗುತ್ತೆ. ಇದನ್ನು ತಗೊಂಡೋಗ್ಬಿಟ್ಟು ಇಂಥವ್ರಿಗೆ ಈ ಪರಿಸ್ಥಿತಿ ಇದೆ, ಆ ಸರ್ಕಾರದಿಂದ ಇಂಥ ಸವಲತ್ತುಗಳಿದೆ, ಆ ಸವಲತ್ತುಗಳನ್ನ ತಗೊಂಡು ಬಂದು ನಾನು ಮಾಡಬೇಕು ಅಂತ ಹೇಳಿದ್ರೆ ಅವ್ರಿಗೂ ಉಪಯೋಗನೂ ಆಗ್ತದೆ, ಇವ್ರಿಗೂ ಒಂದು ಇದಾಗುತ್ತೆ. ಈ ಒಂದು ರೀತಿಯಲ್ಲಿ ನಾನು ಹೇಳ್ತಾ ಇದ್ದೀನಿ, ಬೇರೆ ರೀತಿಯಲ್ಲಿ ಏನೂ ಇಲ್ಲ. ನಾನು ಈಗಾಗಲೇ 32 ವರ್ಷ ನಾನು ಒಂದು ಹಳ್ಳಿ ಬಗ್ಗೆ ನಾನು ಒಂದು ಸಂಶೋಧನೆ ರೀತಿಯಲ್ಲಿ ಸರ್ಚ್ ಮಾಡಿದ್ದೀನಿ. ಈ ಒಂದು 156 ಸಂಚಾರ ಮಾಡಿದ್ದೀನಿ, ಮತ್ತು ನಾನು ಕೆಲಸಗಳು ಮಾಡ್ಕೊಂಡು ಬಂದಿದ್ದೀನಿ. ಇದರಿಂದ ನಾನು ಹೇಳ್ತಾ ಇರೋದು. ಮತ್ತು ಯಾರ್ದೋ ಒಂದು ಚಾಲೆಂಜಿಗೋ ಇನ್ನೂ ಒಂದು ದ್ವೇಷಕ್ಕೋ ಬೇರೆ ರೀತಿಯಲ್ಲಿಲ್ಲ. ಇವತ್ತು ಈ ಸರ್ಕಾರ ನಮ್ಮನ್ನು ನೋಡಬೇಕಾಗ್ತದೆ, ನಮ್ಮಂಥವ್ರು ಪ್ರತಿಯೊಂದು ಹಳ್ಳಿಯಲ್ಲಿ ನಾನು ನೇರವಾಗಿ ನನ್ನ ನೋವನ್ನು ಏನಿದೆಯೋ ಸರ್ಕಾರ ಮಟ್ಟಕ್ಕೆ ಒಂದು ಪತ್ರಿಕೆ ಹೊಡೆದ್ಬಿಟ್ಟು ಪಾದಯಾತ್ರೆ ಮುಖಾಂತರ, ರಥಯಾತ್ರೆ ಮುಖಾಂತರ ನಾನು ಹೇಳ್ತಾ ಇದ್ದೀನಿ. ಆದರೆ ಇದು ವಿಚಾರಗಳು ಮನಸ್ಸಿರೋ ಅಂಥವ್ರು ಪ್ರತಿಯೊಂದು ಹಳ್ಳಿಯಲ್ಲೂ ಪ್ರತಿಯೊಂದು ಯುವಕ ಯುವತಿಯರಲ್ಲೂ ಇದೆ. ಅವ್ರಿಗೆ ಸರಿಯಾದ ರೀತಿಯಾದಂಥ ಮಾರ್ಗದರ್ಶನ ಸಿಗ್ತಾ ಇಲ್ಲ. ಇದನ್ನು ಸರ್ಕಾರ ನೀವತ್ತು ನೋಡಬೇಕಾಗ್ತದೆ. ಇವತ್ತು ರೈತರ ಪರಿಸ್ಥಿತಿ ಏನಾಗಿದೆ, ನಾನು ಮೂರು ವಿಚಾರಗಳನ್ನು ಕೊಟ್ಟಿದ್ದೀನಿ. ಅದರಲ್ಲಿ ಎರಡನೇ ಇದು, ಇವತ್ತು ಭೂಮಿ ಇದೆ ರೈತರಿಗೆ, ನೀರಿದೆ, ಆದರೆ ಬೆಲೆ ಇಡೋಕ್ಕೆ ಏನು ಬಂಡವಾಳ ಇಲ್ಲ. ಸಾಲ ಸೋಲ ಮಾಡಿ ಬಂಡವಾಳ ಇಟ್ರು ಆ ಬೆಳೆದಂಥ ರೈತರಿಗೆ ಸರಿಯಾದ ರೀತಿಯಾದಲ್ಲ ಒಂದು ಆ ಬೆಲೆಗೆ ತಕ್ಕಂತೆ ಅದು ಲಾಭ ಸಿಗ್ತಾ ಇಲ್ಲ. ಈ ಒಂದು ನೋವಿಂದ ಇವತ್ತು ಭೂಮಿ ನೀರು ಇದ್ರೂ ಇವತ್ತು ಅದನ್ನು ಬಿಟ್ಬಿಟ್ಟು ಬೇರೆ ಎಲ್ಲೋ ಬೆಂಗಳೂರು ವಲಸೆ ಹೋಗುವಂಥ ರೀತಿಯಲ್ಲಿ ನಾವು ಕಾಣ್ತಾ ಇದ್ದೀವಿ. ಇವತ್ತು ಈ ಎಲ್ಲ ವಿಚಾರಗಳ, ರೈತರ ವಿಚಾರಗಳಾಗಲಿ, ಮತ್ತು ಏನೋ ಒಂದು ಕೇಸು ಏನು ದಬ್ಬಾಳಿಕೆಯಿಂದ ಏನೋ ಒಂದು ಕೇಸುಗಳು ವರ್ಷಾನುಗಟ್ಟಲೆ ಹೋಗ್ತಾ ಇದೆ. ಇವತ್ತು ಆ ಒಂದು ತಿಂಗಳ ಕೇಸು ಡೇಟ್ ಬಂದ ತಕ್ಷಣ ಸಾಲ ಸೋಲ ಮಾಡ್ತಾರೆ, ಅಲ್ಲಿ ಫೀಸನ್ನು ಕಟ್ಬಿಟ್ಟು ಮುಂದೆ ಓಡಿಸ್ಕೊಂಡಿದೆ, ಅದು ಪರಿಹಾರ ಆಗ್ತಾನೇ ಇಲ್ಲ. ಇದು ಸಹ ಈ ಒಂದು ಪರಿಹಾರ ಆಗಬೇಕು ಅಂತ ಹೇಳ್ಬಿಟ್ಟು ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ.